ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಭಕ್ತನ ಮನ ಹೆಣ್ಣಿನೊಳಗಾದಡೆ ವಿವಾಹವಾಗಿ ಕೂಡುವುದು. ಭಕ್ತನ ಮನ ಮಣ್ಣಿನೊಳಗಾದಡೆ ಕೊಂಡು ಆಲಯವ ಮಾಡುವುದು. ಭಕ್ತನ ಮನ ಹೊನ್ನಿನೊಳಗಾದಡೆ ಬಳಸಿ ದೊರಕಿಸುವುದು ನೋಡ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಶರಣರು ಪ್ರಪಂಚವನ್ನು ನೋಡೋದಕ್ಕೂ ಬೇರೆಯವರು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಹೊನ್ನು, ಹೆಣ್ಣು, ಮಣ್ಣು ಇವು ಮಾಯೆ ಅಂತ ಹೇಳ್ತಾರೆ. ಇವು ಮನುಷ್ಯನ ಪ್ರಗತಿಗೆ, ಆಧ್ಯಾತ್ಮ ಸಾಧನೆಗೆ ಭಂಗ ತರ್ತವು ಅನ್ನುವಂಥದ್ದು ಬಹುತೇಕ ಆಧ್ಯಾತ್ಮಿಕ ಸಾಧಕರ ಅಭಿಪ್ರಾಯವೂ ಹೌದು. ಇದಕ್ಕೆ ಹೊರತಾದ ಅಭಿಪ್ರಾಯ ಶರಣರದ್ದು. ಹಾಗಾಗಿ ಅಲ್ಲಮ ಪ್ರಭುದೇವರು ಹೊನ್ನು, ಹೆಣ್ಣು, ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳ್ತಾರೆ. ಹಾಗಾದರೆ ಈ ಆಸೆ ಅನ್ನುವಂಥ ಮಾಯೆಯನ್ನು ಗೆಲ್ಲುವ ಪರಿ ಹೇಗೆ? ಇದಕ್ಕೆ ಉತ್ತರ ಶಿವಯೋಗಿ ಸಿದ್ದರಾಮೇಶ್ವರರ ಈ ವಚನದಲ್ಲಿ ಅಡಕವಾಗಿದೆ. ಸಾಧಕನಿಗೆ ಹೊನ್ನು, ಹೆಣ್ಣು, ಮಣ್ಣು ಖಂಡಿತ ಮಾಯೆ ಅಲ್ಲ. ಅವುಗಳನ್ನು ನೈತಿಕ ನೆಲೆಗಟ್ಟಿನ ಮೇಲೆ ಸಂಪಾದಿಸಿ ಅನುಭವಿಸಿದರೆ ತಪ್ಪಿಲ್ಲ ಅಂತ ಹೇಳ್ತಾರೆ ಶರಣರು. ಹೊನ್ನು, ಹೆಣ್ಣು, ಮಣ್ಣನ್ನು ತ್ಯಾಗ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಬದಲಾಗಿ ನೈತಿಕ ನೆಲೆಗಟ್ಟಿನಲ್ಲಿ ಸಾಧಕ ಅವುಗಳ ಬಳಕೆಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನುವಂಥ ಅರಿವನ್ನು ಮೂಡಿಸಿದ್ದಾರೆ. ಭಕ್ತ ಅಂದರೆ ಸಾಧಕ. ಆತ ಸಾಧನೆಯ ಮೂಲಕ ಶಿವಸಾಕ್ಷಾತ್ಕಾರ ಪಡಿಬೇಕು ಅನ್ನುವಂಥದ್ದು ಅಂತಿಮ ಗುರಿ. ಆದರೂ ಮನುಷ್ಯನ ಪಂಚೇಂದ್ರಿಯಗಳು ಅವನನ್ನು ಎಲ್ಲೆಲ್ಲಿಗೋ ಕರೆದೊಯ್ತಾವೆ. ಈ ಪಂಚೇಂದ್ರಿಯಗಳ ಉರುಳಿಗೆ ಸಿಲುಕಿ ಅದರಿಂದ ಹೊರಬರುವಂಥದ್ದು ತುಂಬ ಕಷ್ಟ. ಅದಕ್ಕಾಗಿಯೇ ವಿಷಯೋನ್ಮುಖವಾಗಿರುವಂಥ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಮನಸ್ಸನ್ನು ಮರ್ಕಟ ಅಂತ ಹೇಳ್ತಾರೆ. ಅದರ ಚಂಚಲತೆ ವಿಚಿತ್ರವಾದದ್ದು. ಮನಸ್ಸಿನ ಚಂಚಲತೆಯನ್ನು ನಿವಾರಿಸುವಂಥದ್ದು ಕಷ್ಟ ಸಾಧ್ಯ. ಹಾಗಾಗಿ ಪಂಚೇಂದ್ರಿಯಗಳ ಆಸೆ ಆಕಾಂಕ್ಷೆಗಳನ್ನು ನೈತಿಕ ನೆಲೆಗಟ್ಟಿನ ಮೇಲೆ ತೃಪ್ತಿಪಡಿಸಬೇಕು. ಆಗ ಪಂಚೇಂದ್ರಿಯಗಳ ಉಪಟಳ ಉಪಟಳ ಅಥವಾ ಕಾಟವನ್ನು ತಪ್ಪಿಸಿ ಅವು ವ್ಯಕ್ತಿಯ ಮತ್ತು ಸಮಾಜದ ಆರೋಗ್ಯಕ್ಕೆ ಪೂರಕವಾಗುವಂತೆ ಪರಿವರ್ತನೆ ಮಾಡಬಹುದು. ಅದನ್ನೇ ಸೊಗಸಾಗಿ ಹೇಳಿದ್ದಾರೆ ಸಿದ್ದರಾಮೇಶ್ವರರು.
ತಾರುಣ್ಯಕ್ಕೆ ಕಾಲಿಟ್ಟಂಥ ಒಬ್ಬ ಭಕ್ತ ಅಥವಾ ಭಕ್ತೆ ಪರಸ್ಪರ ದೈಹಿಕ ಆಕರ್ಷಣೆಗೆ ಒಳಗಾಗುವಂಥದ್ದು ಸಹಜ. ಈ ಆಕರ್ಷಣೆಗೆ ನೈತಿಕ ನೆಲೆಗಟ್ಟು ಬೇಕು ಅಂದರೆ ಪರಸ್ಪರ ಮದುವೆ ಆಗಬೇಕು. ಆಗ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಮಾಯೆಯಾಗಿ ಕಾಡೋದಿಲ್ಲ. ಅವರನ್ನು ನೋಡುವಂಥ ದೃಷ್ಟಿಕೋನ ಕೂಡ ಬದಲಾವಣೆ ಆಗುತ್ತೆ. ಅದು ಸಾಮಾಜಿಕ ಮನ್ನಣೆಗೂ ಕೂಡ ಪಾತ್ರವಾಗುತ್ತೆ. ಅದಕ್ಕಾಗಿಯೇ ಶರಣರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳಿದ್ದಾರೆ. ಹೀಗೆ ಮದುವೆಯಾದಂಥವರು ತನ್ನ ಪತ್ನಿಯನ್ನು ಹೊರತುಪಡಿಸಿ ಉಳಿದ ಸ್ತ್ರೀಯರನ್ನು ಹೆತ್ತ ತಾಯಿಯಂತೆ ಗೌರವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ಭೂಮಿಯನ್ನು ಸಹ ಮಾಯೆ ಅಂತ ಹೇಳ್ತಾರೆ. ಈ ಮಾಯೆಯಿಂದ ಮುಕ್ತ ಆಗುವಂಥದ್ದು ಹೇಗೆ? ಅದಕ್ಕೆ ಸಿದ್ದರಾಮೇಶ್ವರ ಹೇಳುವಂಥ ಉಪಾಯ, ತನಗೆ ಬೇಕಾದಂಥ ಭೂಮಿಯನ್ನು ಹಣ ಕೊಟ್ಟು ಕೊಂಡು ತನಗೆ ಬೇಕಾದಂಥ ಮನೆ ಕಟ್ಕೊಳ್ಬೋದು, ವ್ಯವಸಾಯ ಮಾಡ್ಬೋದು. ಆಗ ಅದು ಮಾಯೆಯಾಗಿ ಕಾಡಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ಕಂಡ ಕಂಡ ಭೂಮಿಯನ್ನು ತನ್ನದಾಗಿಸ್ಕೊಳ್ಬೇಕು ಅಂತ ದುರಾಸೆಯಿಂದ ವಾಮ ಮಾರ್ಗ ಹಿಡಿದರೆ ಅದು ಖಂಡಿತವಾಗಿಯೂ ಮಾಯ ಆಗಿ ಕಾಡೋದ್ರಲ್ಲಿ ಅನುಮಾನ ಇಲ್ಲ. ಹೀಗೆ ಕೊಳ್ಳುವಾಗಲೂ ಒಂದು ಮಿತಿ ಇರಬೇಕು. ಅತಿಯಾದ ಭೂಮಿಯ ಆಸೆ ಬದುಕನ್ನೇ ನಾಶ ಮಾಡುತ್ತೆ. ಟಾಲ್ಸ್ಟಾಯ್ ಅವರ ಒಂದು ಕತೆ ನೆನಪಾಗುತ್ತೆ. ಒಬ್ಬನಿಗೆ ನಾನು ಎಲ್ಲರಿಗಿಂತ ಹೆಚ್ಚು ಭೂಮಾಲೀಕತ್ವ ಪಡಿಬೇಕು ಅನ್ನುವಂಥ ಹಪಾಹಪಿ. ಅವನ ಹಪಾಹಪಿಗೆ ಪ್ರೇರಕ ಆಗೋ ಹಾಗೆ ಒಬ್ಬ ರಾಜ ಡಂಗುರ ಸಾರಿಸ್ತಾನೆ, ಯಾರು ನಾಳೆ ಸೂರ್ಯೋದಯವಾಗುತ್ತಲೇ ಓಡಲಿಕ್ಕೆ ಪ್ರಾರಂಭಿಸಿ ಸೂರ್ಯಾಸ್ತ ಆಗುವ ಮೊದಲೇ ತಾನು ಓಟ ಪ್ರಾರಂಭಿಸಿದ ಸ್ಥಳಕ್ಕೆ ಬಂದರೆ ಆ ಎಲ್ಲ ಭೂಮಿಯ ಮಾಲೀಕ ಅವನೇ ಆಗ್ತಾನೆ ಅಂತ. ಭೂಮಾಲೀಕತ್ವದ ಆಸೆಯಿಂದ ಆತ ಮರುದಿನ ಸೂರ್ಯೋದಯ ಆಗುತ್ತಲೇ ಓಟ ಪ್ರಾರಂಭಿಸಿದ. ಅವನಿಗೆ ಭೂಮಿಯ ಹುಚ್ಚು ಹಿಡಿದಿದ್ದರಿಂದ ಹಸಿವು, ತೃಷೆ, ಆಯಾಸ ಎಲ್ಲವನ್ನ ಬದಿಗೊತ್ತಿ ಓಡಿದ್ದೇ ಓಡಿದ್ದು. ಇನ್ನೇನು ಸೂರ್ಯ ಮುಳುಗುವ ಸಮಯ ಹತ್ರ ಬಂತು ಅಂದಾಗ ಮತ್ತೆ ವಾಪಸ್ ಓಡ್ಲಾ ಓಡ್ಲಿಕ್ಕೆ ಮುಂದಾದ.
ಸೂರ್ಯಾಸ್ತ ಆಗ್ತಾ ಇದ್ದ ಹಾಗೇನೆ ಗುರಿಯನ್ನು ಕೂಡ ತಲುಪಿ ನೆಲಕ್ಕೆ ಬಿದ್ದ. ಬಿದ್ದವನು ಮತ್ತೆ ಮೇಲೇಳಲಿಕ್ಕೆ ಆಗಲಿಲ್ಲ. ಅಂದರೆ ಅವನ ಪ್ರಾಣ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಅಲ್ಲಿಗೆ ಅವನಿಗೆ ಬೇಕಾಗಿದ್ದು ಮೂರು ಆರು ಅಡಿಯಷ್ಟು ಭೂಮಿ ಮಾತ್ರ. ಇದೊಂದು ಸಾಂಕೇತಿಕ ಕಥೆ. ಹಾಗಾಗಿ ಎಷ್ಟು ಭೂಮಿ ನಮ್ಮದಾಗಬೇಕು ಅನ್ನುವಂಥ ಎಚ್ಚರ ಇರಬೇಕು. ಅದು ಸಹ ಕಾಯಕದ ಪ್ರತಿಫಲವಾಗಿ ಬಂದಿರಬೇಕು. ಮೂರನೇದು ಹೊನ್ನು, ಅಂದರೆ ಬಂಗಾರ. ಬಂಗಾರ ಯಾರಿಗೆ ತಾನೇ ಬೇಡ? ಬಂಗಾರದ ಹಿಂದೆ ಹೋಗಿ ಭಂಗಪಟ್ಟವರೇ ಹೆಚ್ಚು. ತನಗೆ ಬೇಕಾದ ಬಂಗಾರವನ್ನು ತಾನೇ ಕಾಯಕ ಶ್ರದ್ಧೆಯಿಂದ ಸಂಪಾದಿಸಿದಾಗ ಅದು ಮಾಯೆಯಾಗಿ ಕಾಡುವಂಥ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ. ಹೀಗೆ ಮಾಯೆ ಎಂದು ಭಾವಿಸುವಂಥ ಹೊನ್ನು ಹೆಣ್ಣು ಮಣ್ಣುಗಳನ್ನು ನೈತಿಕ ನೆಲೆಗಟ್ಟಿನ ಮೇಲೆ ಕಾಯಕ ಶ್ರದ್ಧೆಯಿಂದ ಸಂಪಾದಿಸಿದರೆ ಅವೇ ಅವನ ಉನ್ನತಿಗೂ ಕಾರಣ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಭಕ್ತನಾದವ ತಾನು ಸಾಧನೆ ಮಾಡಿ ಶಿವಸಾಕ್ಷಾತ್ಕಾರ ಪಡಿಲೇಬೇಕು ಅಂತ ಹೊನ್ನು ಹೆಣ್ಣು ಮಣ್ಣನ್ನು ನಿಕೃಷ್ಟವಾಗಿ ಕಾಣುವಂಥದ್ದು ಅಥವಾ ಅವುಗಳನ್ನು ತ್ಯಾಗ ಮಾಡುವಂಥದ್ದು ಸಲ್ಲದು. ಯಾಕೆ ಅಂತಂದರೆ ಆತ ಪಂಚೇಂದ್ರಿಯಗಳ ಉಪಟಗಳ ಮೀರಿದ್ದಾನೆ ಅಂದರೂ ಕೂಡ ಅವನ ಸ್ಥಿತಿನೇ ಬದಲಾವಣೆ ಆಗುತ್ತೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಇಂದ್ರಿಯ ನಿಗ್ರಹವ ಮಾಡಿದಡೆ ಹೊಂದುವವು ದೋಷಗಳು, ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಗಳು ಅಂತ ಹೇಳಿದ್ದಾರೆ. ಹಾಗಾಗಿ ಮನುಷ್ಯ ತನ್ನ ಪಂಚೇಂದ್ರಿಯಗಳ ಮೇಲೆ ಹತೋಟಿ ಸಾಧಿಸಲಿಕ್ಕೆ ಸಿದ್ದರಾಮೇಶ್ವರ ಶರಣರು ಎಲ್ಲರೂ ಅನುಭವ ಅನುಸರಿಸಬಹುದಾದಂಥ ಸಾತ್ವಿಕ ಮಾರ್ಗವನ್ನು ತಮ್ಮ ಈ ವಚನದ ಮೂಲಕ ಸಮಾಜದ ಮುಂದೆ ಇಟ್ಟಿದ್ದಾರೆ. ಹಾಗಂತ ಅವುಗಳಲ್ಲೇ ಮುಳುಗಿ ಏಳದೆ ಅವುಗಳ ಸದ್ಬಳಕೆಯ ಮೂಲಕವೇ ಆತ್ಮೋದ್ಧಾರದ ಮಾರ್ಗವನ್ನು ಕಂಡುಕೊಳ್ಬೇಕು ಅನ್ನುವಂಥ ಧ್ವನಿ ಬಹುತೇಕ ಶರಣರದ್ದು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ.